ಎಲ್ಲರಿಗೂ ನಮಸ್ಕಾರಗಳು. ಬಳೆ ಧರಿಸುವುದರಿಂದ ಸಿಗುವ ನೂರಾರು ಪ್ರಯೋಜನಗಳು. ಸಂಪತ್ತು ಸಹ ಹೆಚ್ಚಾಗುತ್ತದೆ. ಹೆಣ್ಣು ಮಕ್ಕಳು ಬಳೆ ಧರಿಸಿದರೆ ಸೌಂದರ್ಯ ಹೆಚ್ಚಾಗುತ್ತದೆ ಎನ್ನಲಾಗುತ್ತದೆ. ಪ್ರತಿದಿನ ಹೆಣ್ಣು ಮಕ್ಕಳು ಬಳೆ ಧರಿಸದಿದ್ದರೂ ಕಾರ್ಯಕ್ರಮಗಳಲ್ಲಿ ಧರಿಸುತ್ತಾರೆ. ಬಳೆ ಧರಿಸುವುದರಿಂದ ಜ್ಯೋತಿಷ್ಯದ ಪ್ರಕಾರ ಅನೇಕ ಪ್ರಯೋಜನಗಳಿದ್ದು, ಇದರಿಂದ ಏನೆಲ್ಲ ಲಾಭವಾಗುತ್ತದೆ ಎಂಬುದನ್ನು ನೋಡೋಣ. ಬಳೆ ನಮ್ಮ ಅಲಂಕಾರದ ವಸ್ತುಗಳ ಒಂದು ಭಾಗ. ಬಳೆಗಳನ್ನು ಧರಿಸುವುದರಿಂದ ನಮ್ಮ ಅಂದ ಹೆಚ್ಚಾಗುತ್ತದೆ. ಬಳೆಗಳ ಶಬ್ದ ನಮ್ಮ ಮನಸ್ಸಿಗೆ ಬಹಳ ಶಾಂತಿಯನ್ನು ನೀಡುತ್ತದೆ ಎನ್ನುವ ನಂಬಿಕೆ ಇದೆ. ಗಾಜಿನ ಬಳೆಗಳಿಂದ ಹಿಡಿದು ಚಿನ್ನದ ಬಳೆಗಳವರೆಗೆ ಹಲವಾರು ವಿಧಗಳ ಬಳೆಗಳು ಮಾರುಕಟ್ಟೆಗಳಲ್ಲಿ ಲಭ್ಯವಿದೆ. ವಿವಾಹಿತ ಮಹಿಳೆಯ ಜೀವನದಲ್ಲಿ ಸಂಸಾರದ ಸಂತೋಷವೇ ಬಹಳ ಮುಖ್ಯವಾಗಿರುತ್ತದೆ. ಹಾಗಾಗಿ ಮಹಿಳೆಯರು ತಪ್ಪದೇ ಬಳೆಯನ್ನು ಧರಿಸುವುದರಿಂದ ಗಂಡನ ಆಯಸ್ಸು ಹೆಚ್ಚಾಗುತ್ತದೆ ಹಾಗೂ ಮನೆಯಲ್ಲಿ ಸಂತೋಷ ಮೂಡುತ್ತದೆ ಎನ್ನಲಾಗುತ್ತದೆ. ಬಳೆಗಳಲ್ಲಿ ಹಸಿರು ಬಳೆಗೆ ಹೆಚ್ಚಿನ ಮಹತ್ವವಿದೆ. ಯಾವುದೇ ವಿಶೇಷ ಕಾರ್ಯಗಳಲ್ಲಿ ಈ ಹಸಿರು ಬಳೆ ಧರಿಸಿದರೆ ಶುಭವಾಗುತ್ತದೆ. ಮಹಿಳೆಯರು ಪೂಜೆ ಹಾಗೂ ವ್ರತ ಮಾಡುವಾಗ ಹಸಿರು ಬಳೆಯನ್ನು ಮಾತ್ರ ಧರಿಸಬೇಕು ಎನ್ನಲಾಗುತ್ತದೆ. ನಮ್ಮ ಜಾತಕದಲ್ಲಿ ಬುಧ ಗ್ರಹ ಗಟ್ಟಿಯಾಗಿದ್ದರೆ ಯಶಸ್ಸು ಸಿಗುತ್ತದೆ ಎನ್ನುವ ನಂಬಿಕೆ ಇದೆ. ಜಾತಕದಲ್ಲಿ ಬುಧನ ಸ್ಥಾನ ಗಟ್ಟಿಗೊಳಿಸಲು ಹಾಗೂ ವೃತ್ತಿ ಹಾಗೂ ಉದ್ಯೋಗದ ಸಮಸ್ಯೆಗೆ ಪರಿಹಾರ ಪಡೆಯಲು ಬಳೆಯನ್ನು ಧರಿಸಬೇಕು. ಬಳೆಯನ್ನು ಧರಿಸುವುದರಿಂದ ಸಂತಾನ ಭಾಗ್ಯ ಸಿಗುತ್ತದೆ ಎನ್ನುವ ನಂಬಿಕೆ ಇದೆ. ಅದರಲ್ಲೂ ಹಸಿರು ಬಳೆ ಮಕ್ಕಳ ವಿಚಾರವಾಗಿ ಪ್ರಯೋಜನಗಳನ್ನು ನೀಡುತ್ತದೆ ಎಂದು ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ಜೀವನದಲ್ಲಿ ಯಶಸ್ಸು ಪಡೆಯಲು ಬಹಳ ಕಷ್ಟಪಡಬೇಕಾಗುತ್ತದೆ. ಮಹಿಳೆಯರು ಅನೇಕ ಅಡೆತಡೆಗಳನ್ನು ಅನುಭವಿಸಬೇಕಾಗುತ್ತದೆ. ಆದರೆ ಹಸಿರು ಬಳೆಯನ್ನು ಧರಿಸುವುದರಿಂದ ಸುಲಭವಾಗಿ ಯಶಸ್ಸನ್ನು ಪಡೆಯಬಹುದು. ಆದ್ದರಿಂದ ಎಲ್ಲ ಮಹಿಳೆಯರು ಬಳೆ ತೊಡುವುದರ ಮುಖಾಂತರ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸೋಣ. ವಿಡಿಯೋ ನೋಡಿದ ತಕ್ಷಣ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.